Banu Mushtaq ಅವರು ಮುಸಲ್ಮಾನರು ಅಂತೇಳಿ ವಿರೋಧ ಮಾಡಿಲ್ಲ, ಕನ್ನಡ ತಾಯಿಯನ್ನೇ ಒಪ್ಪಲ್ಲ ಅಂತ ಹೇಳ್ತಾ ಇದ್ರು. ಅದೇ ಬಾನು ಮುಷ್ತಾಕ್ ರವರು ಕೈಯನ್ನ ಮುಗಿದು ಮಂಗಳಾರತಿಯನ್ನ ತಗೊಂಡು ತಾಯಿಯ ಸೀರೆಯನ್ನ ಹೂವನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಆ ಗಂಜಿ ಗಿರಾಕಿಗಳು ತಿಳ್ಕೋಬೇಕು, ನಿನ್ನೆಯ ಉದ್ಘಾಟನೆ ಹಿಂದೂ ಸಂಘಟನೆಗಳ ಗೆಲುವು ಅಂತ.
ನಾಡ ಹಬ್ಬ ದಸರಾ ನಿನ್ನೆ ಬಾನು ಮುಷ್ತಾಕ್ ಅವರ ನೇತೃತ್ವದಲ್ಲಿ ಉದ್ಘಾಟನೆ ಆಗಿದ್ದು, ಆದ್ರೆ ಕಳೆದ ದಿನಗಳ ಹಿಂದೆ ಬಾನು ಮುಷ್ತಾಕ್ ಅವರು ದಸರಾ ನಾಡ ಹಬ್ಬ ದಸರಾವನ್ನ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳಿ ಒಂದಷ್ಟು ಹಿಂದೂ ಕಾರ್ಯಕರ್ತರು ಬಿಜೆಪಿ ವಿರೋಧವನ್ನ ಮಾಡ್ತಾ ಇದ್ರು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ನ ಸದಸ್ಯರು ಮುಖಂಡ ಗೋವರ್ಧನ್ ಸಿಂಗ್ ಅವರಿದ್ದಾರೆ. ಅವರನ್ನು ನಾವು ಮಾತನಾಡ್ಸೋಣ ಬನ್ನಿ. ಸರ್, ಈಗ ನಾಡ ಹಬ್ಬ ದಸರಾ ಉದ್ಘಾಟನೆ ಆಗ್ಬಾರ್ದು, ಬಾನು ಮುಷ್ಕ ಬಾನು ಮುಷ್ತಾಕ್ ಅವರು ಉದ್ಘಾಟನೆಗೆ ಬರಬಾರ್ದು ಅಂತ ಹೇಳಿ ನೀವು ವಿರೋಧವನ್ನ ನೀವು ವ್ಯಕ್ತಪಡಿಸಿದ್ರಿ. ಆದ್ರೆ ನಿನ್ನೆ ಉದ್ಘಾಟನೆ ಕೂಡ ಬಂದಿದ್ರು, ಸಾಂಪ್ರದಾಯಿಕವಾಗಿ ಸೀರೆಯನ್ನು ಉಟ್ಟು ಹೂವನ್ನು ಮುಡಿದು ಉದ್ಘಾಟನೆ ಮಾಡಿದ್ದಾರೆ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ, ಏನ್ ಹೇಳ್ತೀರಿ, ಏನ್ ಅನ್ಸುತ್ತೆ ನಿಮಗೆ ಅಂತ?
ವಿಶ್ವ ಹಿಂದೂ ಪರಿಷತ್ತು ಬಹಳ ಸ್ಪಷ್ಟವಾಗಿ ಹೇಳಿದಂಥದ್ದು ಏನಂದ್ರೆ, ಈ ಹಿಂದೆ ಅವರು ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಕನ್ನಡ ಮಾತೆ ತಾಯಿ ಭುವನೇಶ್ವರಿಯ ಬಗ್ಗೆ ಬಹಳಷ್ಟು ಆಕ್ಷೇಪಾರ್ಹವಾದಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಏನು ನೀವು ಭುವನೇಶ್ವರಿಯಾಗಿ ಮಾಡ್ಬಿಟ್ಟಿದ್ದೀರಾ ಕನ್ನಡ ತಾಯಿಯನ್ನ, ಆಕೆಯನ್ನ ಮಂದಾಸ್ಮಿತೆ ಮೇಲೆ ಕೂರಿಸ್ಬಿಟ್ಟಿದ್ದೀರಾ, ಆಕೆಯನ್ನ ಅರ್ಶಿನ ಕುಂಕುಮ ಲೇಪಿತಳಾಗಿ ಮಾಡ್ಬಿಟ್ಟಿದ್ದೀರಾ, ನಾನು ಹೇಗೆ ಒಂದು ಆಕೆಯನ್ನ ಪೂಜೆ ಮಾಡಲಿ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಾವು ವಿರೋಧವನ್ನ ಮಾಡಿದ್ದೇ ಹೊರತಾಗಿ ಅವರನ್ನ ನಾವು ಮುಸಲ್ಮಾನರು ಅಂತೇಳಿ ವಿರೋಧ ಮಾಡಿಲ್ಲ. ಏನು ಈಗಾಗಲೇ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲೂ ಸಹ ಅವರು ಯಾವ ರೀತಿ ಭೂಮಿ ತಾಯಿಯನ್ನ ನಮ್ಮ ತಾಯಿ ಅಂತೇಳಿ ಸ್ವೀಕಾರ ಮಾಡಿದ್ದಾರೆ ಅಂತೇಳಿ ನಾವೆಲ್ಲರೂ ಸಹ ಅವರ ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರಿದ್ವಿ. ಆದರೆ ಬಾನು ಮುಷ್ತಾಕ್ ಅವರು ಏನು ಕನ್ನಡ ತಾಯಿಯ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು, ಆ ಹಿನ್ನೆಲೆಯಲ್ಲಿ ನಾವು ವಿರೋಧ ಮಾಡಿದ್ರೆ, ಆದರೂ ಸಹ ಇವತ್ತೇನು ಉದ್ಘಾಟನೆ ಮಾಡಿದ್ದಾರೆ. ಇದರಲ್ಲಿ ಹಲವಾರು ಜನ ಬಹಳಷ್ಟು ವ್ಯಾಖ್ಯಾನವನ್ನ ಮಾಡ್ತಾ ಇದ್ದಾರೆ. ಏನು ಹಿಂದೂ ಸಂಘಟನೆಗಳ ಒಂದು ವಿರೋಧಕ್ಕೆ ಬಗ್ಗದೆ ಉದ್ಘಾಟನೆ ಮಾಡಿದ್ದಾರೆ, ಇದು ಜಾತ್ಯತೀತವಾದಿಗಳ ಗೆಲುವು ಅಂತೇಳಿ. ಆದರೆ ಈ ನಿನ್ನೆಯ ಉದ್ಘಾಟನೆ ನಿಜಕ್ಕೂ ಸಹ ಹಿಂದೂ ಸಂಘಟನೆಗಳ ಗೆಲುವು ಅಂತಾನೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಏನೋ ನಾನು ಕನ್ನಡ ತಾಯಿಯನ್ನೇ ಒಪ್ಪಲ್ಲ ಅಂತ ಹೇಳ್ತಾ ಇದ್ರು, ಅದೇ ಬಾನು ಮುಷ್ತಾಕ್ರವರು ನಿನ್ನೆ ದಿನ ಚಾಮುಂಡೇಶ್ವರಿಯ ಮುಂದೆ ಬಂದು ಕೈಯನ್ನ ಮುಗಿದು ಮಂಗಳಾರತಿಯನ್ನ ತಗೊಂಡು ಪುಷ್ಪಾರ್ಚನೆಯನ್ನ ಸ್ವೀಕರಿಸಿ, ಅದೇ ರೀತಿ ತಾಯಿಯ ಸೀರೆಯನ್ನ ಮತ್ತೆ ಹೂವನ್ನ ಪಡೆದು, ಹಾಗೆ ಏನು ಮೂರ್ತಿಯ ಒಂದು ಸ್ಮರಣಿಕೆಯನ್ನು ಸಹ ಸ್ವೀಕಾರ ಮಾಡಿದ್ದಾರೆ. ಅಂತ ಹೇಳಿದ್ರೆ ಇವತ್ತು ಆ ಗಂಜಿ ಗಿರಾಕಿಗಳು ತಿಳ್ಕೋಬೇಕು, ಬಾನು ಮುಷ್ತಾಕ್ನಲ್ಲಿ ನಾವಿವತ್ತು ಏನು ಈ ನಾಡಿನ ಸಂಪ್ರದಾಯವನ್ನ, ಈ ನಾಡಿನ ದೇವತೆಯನ್ನ ಪೂಜೆ ಮಾಡ್ತಕ್ಕಂಥದ್ದನ್ನ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದು ಹಿಂದೂ ಕಾರ್ಯಕರ್ತರ ವಿರೋಧದಿಂದ ಸಾಧ್ಯ ಆಗಿರ್ತಕ್ಕಂಥದ್ದು. ಇದನ್ನ ನಮ್ಮ ಗೆಲುವು ಅಂತಾನೆ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಎಸ್, ಧನ್ಯವಾದಗಳು. ಇದಿಷ್ಟು ಗೋವರ್ಧನ್ ಸಿಂಗ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.